ಜಾಣ ಕೋಳಿ. ಒಂದು ಕೋಳಿಯು ಎತ್ತರವಾದ ಮರದ ಕೊಂಬೆಯ ಮೇಲೆ ಕುಳಿತಿತು. ಅದು ತುಂಬ ಸಂತೋಷವಾಗಿ ಇತ್ತು. ನರಿಯೊಂದು ಕೋಳಿಯನ್ನು ಕೂಗನ್ನು ಕೇಳಿಸಿಕೊಂಡಿತು. ಅದು ಬಹಳ ಸಂತೋಷದಿಂದ ಇತ್ತು. ಅಲ್ಲಿಗೆ ಬಂದು ನರಿಯು ಒಂದು, "ಓ ಕೋಳಿಯೇ, ನೀನು ಕೆಳಗೆ ಪಕ್ಷಿಗಳು ಪ್ರಾಣಿಗಳನ್ನು ಸ್ನೇಹಿತರಾಗುವಂತೆ ಒಪ್ಪಂದ ಮಾಡಿಕೊಂಡಿದ್ದೇವೆ. ನಾನು ನೀನು ಸೇರಿ ಆಡೋಣ ಬಾ ಎಂದು ಕರೆಯಿತು. ಕೋಳಿ, ನಾನು ಇಲ್ಲಿ ಸಂತೋಷವಾಗಿದ್ದೇನೆ. ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲವೇ? ಅಗೋ ಅಲ್ಲಿ ನೋಡು, ಬೇಟೆ ನಾಯಿ ಬರುತ್ತಾ ಇದೆ. ಅದು ಕೂಡ ಬರಲಿ, ಮೂವರು ಕೂಡಿ ಸೇರಿ ಒಪ್ಪಂದದ ಬಗ್ಗೆ ಮಾತಾಡೋಣ. ಬೇಟೆ ನಾಯಿಯ ಹೆಸರು ಕೇಳಿದ ತಕ್ಷಣ ನರಿಗೆ ಎಲ್ಲಿಲ್ಲದ ಭಯ ಶುರುವಾಗಿ, ನಾನು ಹೋಗಿ ಬರುತ್ತೇನೆ ಕೋಳಿ, ನನಗೆ ಈಗ ಬೇರೆ ಕೆಲಸವಿದೆ, ಮತ್ತೊಮ್ಮೆ ಒಪ್ಪಂದದ ಬಗ್ಗೆ ಮಾತಾಡೋಣ ಎಂದಿತು. ಕೋಳಿ, ನರಿಯಣ್ಣ ನಿಲ್ಲು, ಹೋಗಬೇಡ, ಮಾತಾಡೋಣ ಎಂದು ಜೋರಾಗಿ ಕೂಗಿ ಕೂಗಿ ಕರೆಯಿತು. ನರಿ ದಿಕ್ಕಾಪಾಲಾಗಿ ಬೇಟೆ ನಾಯಿಯ ಭಯದಿಂದ ಓಡಿಹೋಯಿತು. ನೀತಿ: ಎಲ್ಲರನ್ನೂ ಎಲ್ಲ ಸಮಯದಲ್ಲಿ ಮೋಸ ಮಾಡಲು ಸಾಧ್ಯವಿಲ್ಲ.